ಧರ್ಮಸೇನ ಅವರು ಏನ್ ಹೇಳ್ತೀರಾ ವರಿಷ್ಠ?
ಸರ್, ತುಂಬ ಖುಷಿ ಆಗುತ್ತೆ. ನಾವು ನಂಜನಗೂಡು ತಾಲೂಕು, ನಂಜನಗೂಡು ಕ್ಷೇತ್ರ, ಮೈಸೂರು ಜಿಲ್ಲೆಯಿಂದ ಬಂದಿದ್ದೀವಿ. ನಾನು ಈ ಹಿಂದೆ 1997ರಿಂದ ಸನ್ಮಾನ್ಯ ದಿವಂಗತ ಆರ್ ಧ್ರುವನಾರಾಯಣ್ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವರ ಶಿಷ್ಯನಾಗಿ ನಾನು ಪಕ್ಷದಲ್ಲಿ ಕಾಯವಾಚ ಮನಸ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಈ ಒಂದು ನಂಬಿಕೆನ, ಭರವಸೆನ ಗುರುತಿಸಿ ಕಾಂಗ್ರೆಸ್ ಪಕ್ಷ ನನಗೆ ಇವತ್ತು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ವಿಭಾಗದ ಸಂಚಾಲಕರನ್ನಾಗಿ ನನಗೆ ನೇಮಕಾತಿ ಪತ್ರ ವಿತರಿಸಿ ನನಗೆ ಆಶೀರ್ವಾದ ಮಾಡಿದೆ. ನಾನು ಮುಂದಿನ ದಿನಗಳಲ್ಲೂ ಕೂಡ ಈ ಹಿಂದೆ 27, 28 ವರ್ಷಗಳಿಂದ ಕಾಯ ವಾಚ ಮನಸ ಪಕ್ಷಕ್ಕೆ ನಾನು ತಾಯಿ ರೂಪದಲ್ಲಿ ಗೌರವ ಕೊಟ್ಟು ಏನು ಬದ್ಧತೆಯಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ, ಅದೇ ಥರ ಮುಂದಿನ ದಿನಗಳಲ್ಲೂ ಕೂಡ ಕಾಯ ವಾಚ ಮನಸ ನಾನು ಕಾಂಗ್ರೆಸ್ ಪಕ್ಷ ತಾಯಿ ಇದ್ದಂತೆ ಒಬ್ಬ ಸಾಮಾನ್ಯ, ಇದು ನನಗೆ ದೊಡ್ಡ ಜವಾಬ್ದಾರಿ ಅಂತ ಗೊತ್ತಿದ್ರು ಅದನ್ನು ನಾನು ಬೇರೆ ಥರ ನಾನು ಯೋಚನೆ ಮಾಡ್ದೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನ ರೀತಿನೇ ನಾನು, ನೀವು ಯಾವುದೇ ಹುದ್ದೆ ಕೊಟ್ಟರು ನಾನು ತುಂಬ ಪ್ರಾಮಾಣಿಕವಾಗಿ ಪಕ್ಷಕ್ಕೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಒಟ್ಟಾರೆ ರಾಜ್ಯ ಮತ್ತು ದೇಶದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ದೊಡ್ಡ ಮಟ್ಟದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಹೇಳಿದೆ, ಎಲ್ಲ ದೊಡ್ಡ ಮಟ್ಟದ ನಾಯಕರುಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಎಂಥ ಸಂದರ್ಭ ಬಂದರೂ ಅವರ ಗೌರವಕ್ಕೆ ಧಕ್ಕೆ ತರದೇನೆ ಕಾಯಾವಾಚ ಮನಸ್ಸ ನಾನು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮುಖಾಂತರ ತಮ್ಗೆ ಹೇಳಲಿಕ್ಕೆ ನಾನು ತುಂಬ ಸಂತೋಷದಿಂದ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್.
ನಮ್ಮ ಪರಿಚಯ ಸರ್.
ನಾನು ಎನ್ ನಾಗರಾಜಯ್ಯ ಸನ್ ಆಫ್ ನಂಜಯ್ಯ ಅಂತೇಳಿ, ಸಿಂಗಾರಿಪುರ ಗ್ರಾಮ, ಕುಗ್ರಾಮ ನಂದು, ನಂಜನಗೂಡು ತಾಲೂಕು, ನಂಜನಗೂಡು ಕ್ಷೇತ್ರ, ಮೈಸೂರು ಜಿಲ್ಲೆ. ನಾನು MA LLB ಮಾಡ್ಕೊಂಡು ವಕೀಲರಾಗಿದ್ದೀನಿ. ನಾನು ಈ ಹಿಂದೆ 1999ರಲ್ಲಿ ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬ್ರ ಜೊತೆ ಸಂತೆಮರಳಿ ಕ್ಷೇತ್ರ ಅಂತ ಇತ್ತು, ಚಾಮರಾಜನಗರ ಜಿಲ್ಲೆ. ಅಲ್ಲಿ ನಾನು ಅವರು 2004ರಲ್ಲಿ ಒಂದು ಓಟ್ಲಿಗೆ ಇದ್ದಂಥ ಚುನಾವಣೆ, 99ರ ಚುನಾವಣೆ, ಅದಾದ ನಂತರ 2008ರಲ್ಲಿ ಡಿಲಿಮಿಟೇಷನ್ ಆದ್ಮೇಲೆ ರಾಜ್ಯಾದ್ಯಂತ ಆಗ ಸಂತೆಮರಳಿ ಕ್ಷೇತ್ರ ಬದಲಾಗಿ ಅದರಲ್ಲಿ ಒಂದು ದೊಡ್ಡ ಕೌಲಂದಿ ಹೋಬಳಿ ಅಂತಕ್ಕಂಥದ್ದು ಡ್ರೈಲ್ಯಾಂಡ್ ಇವತ್ತಿಗೂ ನಮ್ಮ ನಂಜನಗೂಡು ತಾಲೂಕಲ್ಲಿ ಆ ದೊಡ್ಡ ಕೌಲಂದಿ ಹೋಬಳಿ ನಂಜನಗೂಡು ಕ್ಷೇತ್ರಕ್ಕೆ ವರ್ಗಾವಣೆ ಆಗುತ್ತೆ. ತದನಂತರ 2008ರಿಂದ ಇವತ್ತಿನವರೆಗೂ 2008ರ ಅಸೆಂಬ್ಲಿ ಚುನಾವಣೆಯಲ್ಲಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಹೊಸದಾಗಿ ನಂಜನಗೂಡು ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಬಂದರು. ಅವ್ರ ಜೊತೆಲೂ ಕೂಡ ತುಂಬಾ ಆನೆಸ್ಟ್ ಆಗಿ ದುಡಿದು ಕೆಲಸ ಮಾಡಿದ್ದೇನೆ. ತದನಂತರ 2009ರಲ್ಲಿ ಮತ್ತೆ ನನ್ನ ಆರಾಧ್ಯ ದೈವ ರಾಜಕೀಯ ಗುರುಗಳು ಧ್ರುವನಾರಾಯಣ ಸಾಹೇಬ್ರ ಜೊತೆ 2009ರಲ್ಲಿ ಪಾರ್ಲಿಮೆಂಟ್ ಟಿಕೆಟ್ ಕೊಡ್ತು ಕಾಂಗ್ರೆಸ್ ಪಕ್ಷ. ಆಗ್ಲೂ ಕೂಡ ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿದೀವಿ ಅವ್ರ ಜೊತೆ. ಮತ್ತೆ 2013 ಮತ್ತೆ ಶ್ರೀನಿವಾಸ್ ಪ್ರಸಾದ್ ಅವ್ರ ಜೊತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಆವಾಗ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮೂರು ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಮ್ಮದೇ ಆದ ಇತಿಹಾಸನ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಯಾವಚ ಮನಸ ಪ್ರಾಮಾಣಿಕ ಒಂದು ಸರ್ವಿಸ್ ಮಾಡಿದ್ದೇವೆ. ನಾನು ಯೂತ್ ಆಗಿ 15 ವರ್ಷ ಕಳೆದಿದ್ರು, ನಾನು ಸೀನಿಯರ್ ಆಗಿದ್ರು, ಇವತ್ತಿಗೂ ಕೂಡ ಯೂತ್ ಕಾಂಗ್ರೆಸ್ ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜಯ್ಯ ಅಂತಾನೆ ಒಂದು ದೊಡ್ಡ ಹೆಸರನ್ನ ಆ ಕ್ಷೇತ್ರದ ಜನ ಉಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ತದನಂತರ ಅದಾದ್ಮೇಲೆ 2017ರಲ್ಲಿ ಬದಲಾದಂತ ಸನ್ನಿವೇಶದಲ್ಲಿ ಉಪಚುನಾವಣೆ ಬಂತು. ಆಗ್ಲೂ ಕೂಡ ಕಳಲೆ ಕೇಶವಮೂರ್ತಿ ಅವ್ರ ಜೊತೆ ಸಕ್ರಿಯವಾಗಿ ಕಾಯಾವಚ ಮನಸ ಪ್ರಾಮಾಣಿಕ ಕೆಲಸ ಮಾಡಿ ಅವರ ದುಡಿಮೆಗೂ ಕೂಡ ನಾವು ಅವರ ಗೆಲುವು ಕೂಡ ದುಡಿದಿದ್ದೇವೆ. ತದನಂತರ ನಮಗೆ ಧರ್ಮಸೇನಾ ಸಾಹೇಬರು ಇವತ್ತೇನ್ ರಾಜ್ಯಾಧ್ಯಕ್ಷರಿದ್ದಾರೆ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗ, ಇವ್ರಿಗೂ ಕೂಡ ಎರಡು MLC ಎಲೆಕ್ಷನ್ಗಳಲ್ಲೂ ಕೂಡ ಕಾಯಾವಚ ಮನಸ್ಸು ದುಡಿದು ಇವತ್ತು ಒಂದು ಖುಷಿ ಏನಂದ್ರೆ, ನಾನು ಯಾವ ವ್ಯಕ್ತಿಗೆ ದುಡಿದಿದ್ನ ಆ ವ್ಯಕ್ತಿಗಳೇ ರಾಜ್ಯಾಧ್ಯಕ್ಷರಾಗಿ ಅದೇ ಸೆಲ್ಲಲ್ಲಿ ನಾನು ಒಬ್ಬ ದಲಿತ ಯುವಕನಾಗಿ ಅವರ ಒಂದು ಅಮೃತ ಹಸ್ತದಿಂದನೇ ನಾನು ರಾಜ್ಯ ಸಂಚಾಲಕನಾಗಿ ಇವತ್ತು ಆದೇಶ ಪತ್ರ ವಿತರಿಸಿರೋದು. ಇದೇ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಹಿರಿಯ ಮುಖಂಡರು, ಇಡೀ ರಾಜ್ಯದ ಹಿರಿಯ ಮುಖಂಡರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ದಲಿತರಿದ್ದಾರೆ. ಈ ಒಂದು ಇಂಥ ಒಂದು ಸುಸಂದರ್ಭದಲ್ಲಿ ನಾನು ಕೂಡ ಆ ವಿಂಗಲ್ಲಿ ಕೆಲಸ ಮಾಡ್ಲಿಕ್ಕೆ ರಾಜ್ಯ ಮಟ್ಟದಲ್ಲಿ ನನ್ಗೆ ಗುರುತಿಸಿ ಕೊಟ್ಟಂತ ಸನ್ಮಾನ್ಯ ಧರ್ಮಸೇನ ಸಾಹೇಬರು, ಇವ್ರು ಧರ್ಮಸೇನ ಸಾಹೇಬರು ಆಯ್ಕೆ ಮಾಡ್ಲಿಕ್ಕೆ ಕಾರಣಕರ್ತರಾದಂತ ನಮ್ಮ ಕ್ಷೇತ್ರದ ನಮ್ಮ ಆರಾಧ್ಯ ದೈವ ಧ್ರುವನಾರಾಯಣ ಸಾಹೇಬರ ಸುಪುತ್ರರು, ನಮ್ಮ ಕ್ಷೇತ್ರದ ಯುವ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣ ಸಾಹೇಬರು ಕೂಡ ನಮ್ಮ ಪರವಾಗಿ ಶಿಫಾರಸ್ನ ಮನಸ್ಫೂರ್ತಿ ಶಿಫಾರಸ್ ಮಾಡಿ ಇವತ್ತು ಮತ್ತೆ ಕಳಲೆ ಕೇಶವಮೂರ್ತಿ ಸಾಹೇಬರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಸರ್, ತಿಮ್ಮಯ್ಯ ಸರ್, ಮತ್ತೆ ನಮ್ಮ ಕ್ಷೇತ್ರದ ಇನ್ನೂ ಹಲವಾರು ಮುಖಂಡರುಗಳೆಲ್ಲ ಕೂಡ ಕೈ ಜೋಡಿಸಿ ನೀನ್ ಮುಂದುವರೆದು ಕೆಲಸ ಮಾಡಪ್ಪ ನಾಗರಾಜ ಅಂತೇಳಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಧರ್ಮಸೇನ ಸಾಹೇಬರಿಗೆ ಶಿಫಾರಸನ್ನ ಮಾಡಿ ಇವತ್ತು ಧರ್ಮಸೇನ ಸಾಹೇಬರು ಕೂಡ ಅಷ್ಟೇ ಪ್ರೀತಿಯಿಂದ ನಮ್ಗೆ ಆಶೀರ್ವದಿಸಿ ಇವತ್ತು ನಿಮ್ಮನ್ನೆಲ್ಲ ಒಟ್ಟಾಗಿ ತಕೊಂಡು ನಾನು ಪಾರ್ಟಿ ಕೆಲಸ ನಾನು ಮಾಡ್ತೀನಪ್ಪ ಅಂತ ಹೇಳಿ ನಮಗೆ ತುಂಬಾ ಆನೆಸ್ಟ್ ಆಗಿ ಭರವಸೆ ಕೊಟ್ಟಿದ್ದಾರೆ. ಪಕ್ಷದ ಒಂದು ಶಿಸ್ತಿನ ಸಿಪಾಯಿಯಾಗಿ ನಾನು ಸನ್ಮಾನ್ಯ ಧರ್ಮಸೇನ ಸಾಹೇಬರ ಜೊತೆ ಕಾಯಾವಚ ಮನಸ ಕೆಲಸ ಮಾಡ್ಕೊಂಡು ಪಕ್ಷದ ಬಲವರ್ಧನೆಗೆ ನನ್ ಕೈಲಾದಷ್ಟು ಸಾಧ್ಯವಾದಷ್ಟು ಎಷ್ಟು ಶಕ್ತಿ ಮೀರಿ ಮಾಡ್ಬೋದು ಅಷ್ಟನ್ನು ಕೂಡ ಪಕ್ಷಕ್ಕೆ, ಪಕ್ಷದಲ್ಲಿರ್ತಕ್ಕಂಥ ಗೌರವಾನ್ವಿತ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಯಾವತ್ತೂ ಧಕ್ಕೆ ಆಗದೆ ಇದೇ ರೀತಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಮೀಡಿಯಾದ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.